Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ಪ್ರಾಮಾಣಿಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಜೆ ಡಿ ಎಸ್ ಮತ್ತು ಎಚ್ ಡಿ ಕುಮಾರಸ್ವಾಮಿಯವರ ಕುರಿತಾದ ಒಂದು ವಿಚಾರ ರಾಜ್ಯಾದ್ಯಂತ ಚರ್ಚೆಗೆ ಈಡಾಗ್ತಿದೆ. ಈಗಾಗಲೇ ಕೇಂದ್ರ ಸಚಿವರು ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರು ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥದ್ದು. ಜೆ ಡಿ ಎಸ್ ಅಂದರೆ ಜಾತ್ಯತೀತ ಜನತಾ ದಳ, ಜನತಾ ದಳ secular ಪಾರ್ಟಿಯ ರಾಜ್ಯಾಧ್ಯಕ್ಷರು. ನಾನು ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಇವತ್ತಿನ ವಿಷಯ ಮತ್ತು ವಿಚಾರ ಇರೋದು ಇವತ್ತೇ ಮತ್ತು ಇದೇ ಸಂದರ್ಭಕ್ಕೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಎಸ್ ವೀಕ್ಷಕರೇ, ಎಚ್ ಡಿ ಕುಮಾರಸ್ವಾಮಿಯವರಿಂದ ಒಂದು ಬಹುದೊಡ್ಡ ವಿಷಯ ಹೊರಗಡೆ ಬಂದಿರತಕ್ಕಂಥದ್ದು. ಕೇಂದ್ರ ಸಚಿವರು ಆಗಿರ್ತಕ್ಕಂಥ ಕುಮಾರಸ್ವಾಮಿಯವರು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೂ ಅನ್ವಯ ಆಗುವ ಹಾಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಅದರ ವಿಚಾರ ಭಗವದ್ಗೀತೆಯನ್ನ ರಾಜ್ಯದ ಮತ್ತು ಕೇಂದ್ರದ ಒಂದು ಪಠ್ಯಕ್ರಮದಲ್ಲಿ ಸೇರಿಸಿ ಅದನ್ನ ಬೋಧಿಸಿ ಅನ್ನುವಂಥ ಒಂದು ಮಾತನ್ನ ಅವರು ಒತ್ತಾಯ ಮಾಡಿದ್ದಾರೆ. ಅದು ಬಹಳ ದೊಡ್ಡ ಮಟ್ಟದ ಚರ್ಚೆಗೆ ಈಡಾಗ್ತಾ ಇದೆ. ಈ ವಿಚಾರದಲ್ಲಿ ನಮ್ಮ ಅಭ್ಯಂತರ ಇಲ್ಲ. ಖಂಡಿತ ಭಗವದ್ಗೀತೆಯನ್ನ ಬೋಧಿಸಬೇಕು. ಭಗವದ್ಗೀತೆಯಲ್ಲಿ ಬಹಳ ದೊಡ್ಡದಾದ ಮತ್ತು ಬದುಕಿನ ಒಂದು ಆಳಕ್ಕೆ ತಲುಪಿಸುವಂಥ ಒಂದು ಬದುಕಿನ ಮರ್ಮವನ್ನು ಕಲಿಸುವಂಥ ಎಲ್ಲ ನಾಲೆಡ್ಜ್ ಇದೆ, ಜ್ಞಾನ ಇದೆ. ನಮಗೆ ಸರಿ ದಾರಿಯ ಬದುಕನ್ನು ಅದು ಕಲ್ಪಿಸುತ್ತೆ, ಕಲ್ಪಿಸಿಕೊಡುತ್ತೆ. ಹಲವಾರು ಹೊಳಹುಗಳನ್ನು, ಸುಳಿವುಗಳನ್ನು, ಜ್ಞಾನವನ್ನ, ಸರಿದಾರಿಯನ್ನ ಭಗವದ್ಗೀತೆ ತೋರಿಸುತ್ತೆ ಅನ್ನುವಂಥದ್ದು ಖಂಡಿತ ಒಬ್ಬ ಭಾರತೀಯನಾಗಿ ನಾನು ಒಪ್ಕೊಳ್ತೇನೆ, ಅದನ್ನು ಗೌರವಿಸ್ತೇನೆ. ಆದರೆ ಒಬ್ಬ ರಾಜಕಾರಣಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಹೇಳಿರ್ತಕ್ಕಂಥ ಈ ಹೇಳಿಕೆಯ ಹಿಂದಿನ ಹುನ್ನಾರವನ್ನ, ಅದರ ರಾಜಕಾರಣವನ್ನ ನಿಮ್ಮ ಮುಂದೆ ಬಿಚ್ಚಿಡ್ಲಿಕ್ಕೆ ನಾನು ಬಂದಿದ್ದೆ. ಈಗಾಗಲೇ ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದಾಗ ಎಚ್ ಡಿ ಕುಮಾರಸ್ವಾಮಿ ಅವರ ವರ್ತನೆ, ಮಾತು, ಕೃತಿ ಹೇಗಿತ್ತು, ಬಿಜೆಪಿ ಪಕ್ಷದ ವಿರುದ್ಧ ಅವರ ಮಾತುಗಳು ಹೇಗಿದ್ವು, ಈ ಹಿಂದುತ್ವದ ವಿರುದ್ಧದ ಮಾತುಗಳು ಅವರ ಹೇಗಿತ್ತು, ಜೊತೆಗೆ ಎಲ್ಲ ಇದಕ್ಕಿಂತ ಹೆಚ್ಚಿನದಾಗಿ ಆರ್ ಎಸ್ ಎಸ್ ಬಗ್ಗೆನೇ ಹೇಗೆ ಅವರು ವಾಚಾಮಗೋಚರವಾಗಿ ವಾಗ್ದಾಳಿಯನ್ನ ನಡೆಸ್ತಾ ಇದ್ರು. ಅವರು ಸ್ವತಃ ಮುಖ್ಯಮಂತ್ರಿಯಾಗಿದ್ದಾಗಲೂ ಕೂಡ, ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದಾಗಲೂ ಕೂಡ ಬಲಪಂಥೀಯ ಸಂಘಟನೆಗಳ ವಿರುದ್ಧ, ಆರ್ ಎಸ್ ಎಸ್ ವಿರುದ್ಧ ಯಾವ ರೀತಿ ವಾಗ್ದಾಳಿಯನ್ನ ನಡೆಸಿದ್ರು. ಇದೇ ವಿಶ್ವ ಹಿಂದೂ ಪರಿಷತ್, ಇದೇ ಬಜರಂಗ ದಳ, ಇದೇ ಶ್ರೀರಾಮ ಸೇನೆ, ಇದೇ ಮುತಾಲಿಕ್, ಇದೇ ಶರಣ್ ಪಂಪ್ವೆಲ್, ಈ ಮತ್ತಿತರ ಬಿಜೆಪಿಯ ಉಗ್ರ ನಾಯಕರ ವಿರುದ್ಧ ಹೇಗೆ ಮಾತುಗಳನ್ನ ಆಡಿದ್ರು, ಇವತ್ತು ಹೇಗೆ ಆಡ್ತಿದ್ದಾರೆ ಅನ್ನುವಂಥದ್ದೇ ಇವತ್ತಿನ.
ಎಸ್ ವೀಕ್ಷಕರೇ, ಭಗವದ್ಗೀತೆಯನ್ನ ಪಠ್ಯಕ್ರಮದಲ್ಲಿ ಅಳವಡಿಸಿಕೊಳ್ಳೋಕೆ ಭಾರತದ ಯಾವುದೇ ನಾಗರಿಕರಿಂದ ವಿರೋಧ ಇರಲಾರದು. ಆದರೆ ರಾಜಕಾರಣಿಗಳ ಒತ್ತಾಸೆಯಾಗಿ ಇದು ಕೆಲಸ ಮಾಡಿದಾಗ ಅದರ ಹಿಂದಿನ ರಾಜಕಾರಣವನ್ನ, ಅದರಲ್ಲೂ ಧರ್ಮ ಸೂಕ್ಷ್ಮತೆಯನ್ನ ಮತ್ತು ಧರ್ಮ ರಾಜಕಾರಣವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಾನು ಜೆ ಡಿ ಎಸ್ ಪಕ್ಷದ ಒಂದು ಹೆಸರನ್ನ ಹೇಳಿದೆ. ಅಂದ್ರೆ ಜೆ ಡಿ ಎಸ್ ಅಂದ್ರೆ ಜನತಾ ದಳ secular, ಜನತಾ ದಳ ಜಾತ್ಯತೀತ ಅಂತ ಬ್ರಾಕೆಟಲ್ಲಿ ಬರ್ಕೊಂಡಿದ್ದಾರೆ. ಆ ಜಾತ್ಯತೀತವಾದವನ್ನು ಅವರು ಬ್ರಾಕೆಟಲ್ಲೇ ಉಳಿಸ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಬಹುತೇಕ ಕುಮಾರಣ್ಣ ಬೆಂಬಲಿಗರ ಮತ್ತು ಕುಮಾರಸ್ವಾಮಿ ಅವರನ್ನ ಇಷ್ಟಪಡ್ತಿದ್ದವರ ಮಾತು. ಏನಾಗಿದೆ, ಕಳೆದ ಕೆಲವೇ ವರ್ಷಗಳ ಹಿಂದೆ ಅವರು ನಾನು ಜಾತ್ಯತೀತ ಪಕ್ಷದ ಬಹುದೊಡ್ಡ ನಾಯಕ ಅನ್ನುವಂಥ ಒಂದು ಬಿಂಬಿಸೋದಕ್ಕೆ ಹೋಗಿದ್ರು, ಅದು ಕೂಡ ಆಯಿತು. ಜೊತೆಗೆ ಹೆಚ್ ಜೊತೆಗೆ ಎಚ್ ಡಿ ದೇವೇಗೌಡ ಅವರು ಕೂಡ ಇವತ್ತಿಗೂ ಜಾತ್ಯತೀತ ವ್ಯಕ್ತಿಯಾಗಿ ಬದುಕ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ಬಿಜೆಪಿಯ ಜೊತೆಗೆ ಸೇರಿ ಬಿಜೆಪಿ ಪಕ್ಷದ ಕೇಂದ್ರ ಸರ್ಕಾರದ ಕೇಂದ್ರ ಮಂತ್ರಿಯೂ ಆಗಿರ್ತಕ್ಕಂಥ ಕುಮಾರಸ್ವಾಮಿಯವರ ಬದಲಾದ ಈ ವರಸೆ ಇದೇ ಎಚ್ ಡಿ ದೇವೇಗೌಡರನ್ನ, ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಪ್ರೀತಿಸ್ತಾ ಇದ್ದಂತಹ, ಅವರನ್ನ ಗೌರವಿಸ್ತಾ ಇರ್ತಕ್ಕಂಥ ರಾಜ್ಯದ ಗೌರವಾನ್ವಿತ ಪ್ರಜ್ಞಾವಂತ ಮತದಾರರು ಒಂದು ರೀತಿಯ ಹುಬ್ಬೇರಿಸುವಂತೆ ಮಾಡಿಬಿಟ್ಟಿದೆ. ಏನಾಗ್ತಾ ಇದೆ ನೀವೇ ನೋಡಿ. ಈ ಒಂದೆರಡು ವರ್ಷಗಳ ಹಿಂದಿನವರೆಗೂ ಕೂಡ ಕುಮಾರಣ್ಣ ಅವರ ಹೆಗಲ ಮೇಲೆ ಯಾವಾಗಲೂ ಒಂದು ಬಿಳಿ ಟವಲ್ ಇರ್ತಿತ್ತು, ಅಥವಾ ನಮ್ಮದು ರೈತರ ಪಕ್ಷ ಅಂತ ಹೇಳ್ಕೊಳ್ಳುವಂಥ ಕುಮಾರಣ್ಣ ಅವರ ಹೆಗಲ ಮೇಲೆ ಹಸಿರು ಟವಲ್ ಇರ್ತಿತ್ತು. ಆದರೆ ಇವತ್ತು ಅಲ್ಲಿ ಕೇಸರಿ ಟವಲ್ ರಾರಾಜಿಸ್ತಾ ಇದೆ. ಅಂದರೆ ಕುಮಾರಸ್ವಾಮಿಯವರು ಸಂಪೂರ್ಣವಾಗಿ ಬದಲಾಗಿ ಬಿಟ್ಟಿದ್ದಾರಾ, ತಮ್ಮ ನಿಲುವುಗಳನ್ನು ಬದಲಾಯಿಸಿಕೊಂಡಿದ್ದಾರಾ, ತಮ್ಮ ರಾಜಕೀಯ ಒಲವುಗಳನ್ನು ಬದಲಾಯಿಸಿಕೊಂಡಿದ್ದಾರಾ? ಖಂಡಿತ ತಪ್ಪಲ್ಲ. ಕುಮಾರಸ್ವಾಮಿಯವರು ಬಿಜೆಪಿ ಸೇರ್ತಾರೆ ಅಥವಾ ಬಲಪಂಥೀಯ ಪಕ್ಷಗಳನ್ನ ಸಂಘ ಅವರು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಖಂಡಿತ ತಪ್ಪಲ್ಲ. ಅದು ಸಂವಿಧಾನಾತ್ಮಕವಾಗಿ ಇರ್ತಕ್ಕಂಥದ್ದು ಮತ್ತು ಕುಮಾರಸ್ವಾಮಿಯವರ ರೈಟ್ಸ್ ಕೂಡ ಹೌದು. ಆದರೆ ನೀವ್ಯಾಕೆ ಜಾತ್ಯತೀತ ಜನತಾದಳ ಅನ್ನುವಂಥ ಹೆಸರನ್ನ ಇಟ್ಕೊಂಡು, ಜಾತ್ಯತೀತ ಅನ್ನುವಂಥ ಬ್ರಾಕೆಟಲ್ಲಿ ಹೆಸರನ್ನು ಕೂಡ ನಮೂದಿಸ್ಕೊಂಡು ಒಂದು ರೀತಿಯ ಒಂದೇ ಧರ್ಮದ ಪರವಾದ ಮಾತುಗಳನ್ನು ಆಡ್ತಿದ್ದೀರಿ ಅನ್ನುವಂಥದ್ದು ಇವತ್ತು ದೊಡ್ಡ ಪ್ರಶ್ನೆ ಕುಮಾರಸ್ವಾಮಿಯವರಿಗೆ. ಎಸ್ ವೀಕ್ಷಕರೇ, ಈ ಕುರಿತಂತೆ ಹಲವರು ಹಲವು ರೀತಿಯ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳೋದೇನು ಗೊತ್ತಾ? ಎಚ್ ಡಿ ಕುಮಾರಸ್ವಾಮಿ ಅವರು ಬಿಜೆಪಿಗೆ ಸೇರಿದ ಮೇಲೆ ಅವರು ಅಪ್ಪಟ ಮನುವಾದಿಗಳಾಗಿ ಬದಲಾಗಿದ್ದಾರೆ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ. ಇದು ನಮ್ಮ ಮಾತಲ್ಲ. ಜೊತೆಗೆ ಪ್ರಿಯಾಂಕ್ ಖರ್ಗೆ ಕೂಡ ಏನ್ ಹೇಳ್ತಿದ್ದಾರೆ, ಬಿಜೆಪಿಯ ಬಣ್ಣ ಅವರ ಮೇಲೆ ಅವರು ಬಳದ್ಕೊಂಡು ಬಿಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಪರಮೇಶ್ವರ್ ಅವರು ಕೂಡ ಹೇಳ್ತಾರೆ, ಅದು ಅವರ ಅನಿಸಿಕೆ, ಅವರು ಹೇಳಿದ್ದಾರೆ, ಕೇಂದ್ರ ಸರ್ಕಾರ ಅದನ್ನು ಅನುಷ್ಠಾನ ಮಾಡಲಿ ನೋಡೋಣ ಅನ್ನುವಂಥ ಒಂದು ಮೆಚೂರ್ಡ್ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು ಕೇವಲ ಸಿದ್ದರಾಮಯ್ಯ, ಪರಮೇಶ್ವರ್, ಪ್ರಿಯಾಂಕ್ ಖರ್ಗೆ ಅವರ ಮಾತಲ್ಲ, ಅಥವಾ ಇನ್ನುಳಿದ ರಾಜ್ಯದ ಜನರ ಮಾತಲ್ಲ. ಇದ್ರ ಕುರಿತಂತೆ ಒಂದು ನಿಲುವನ್ನ ಕುಮಾರಸ್ವಾಮಿ ಅವರು ಸ್ಪಷ್ಟಪಡಿಸಬೇಕಲ್ವಾ ಅನ್ನುವಂಥದ್ದು ದೊಡ್ಡ ಮಟ್ಟದ ಪ್ರಶ್ನೆ.
ಇವತ್ತು ಈ ಕಾರ್ಯಕ್ರಮ ಪ್ರತಿ ಶಾಲೆಗಳಲ್ಲಿ ನಡಿಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾವೆಲ್ಲ ಒಂದು ಕಾಲದಲ್ಲಿ ಚಿಕ್ಕ ಮಕ್ಕಳಿದ್ದಾಗ ಯಾವೊಂದು ಭಗವದ್ಗೀತೆಯ ಸಾರಾಂಶಗಳಿರ್ಬೋದು, ಮಹಾಭಾರತ ರಾಮಾಯಣದಲ್ಲಿ ಬರ್ತಕ್ಕಂಥ ಹಲವಾರು ಸನ್ನಿವೇಶಗಳನ್ನು ಆ ದಿನಗಳಲ್ಲಿ ಪ್ರತಿನಿತ್ಯ ನಾವು ಓದ್ತಾ ಇದ್ದು. ಯಾತಕ್ಕೆ ಈ ಒಂದು ಭಗವದ್ಗೀತೆ ಮತ್ತು ರಾಮಾಯಣದ ವಿಷಯಗಳು ಶಾಲಾ ಹಂತದಲ್ಲೇ ಆಗಬೇಕು ಅಂದರೆ.
ಎಸ್ ವೀಕ್ಷಕರೇ, ಈ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿಯವರ ಈ ಬದಲಾದ ಜಾತ್ಯತೀತ ನಾಯಕನ ಬದಲಾದ ವರ್ತನೆಯಲ್ಲಿ ಕೆಲವು ಪ್ರಶ್ನೆಗಳು ಎದ್ದು ನಿಲ್ತವೆ. ಹಾಗಾದರೆ ಕುಮಾರಸ್ವಾಮಿಯವರು ಜಾತ್ಯತೀತ ಅನ್ನುವಂಥ ಪಾರ್ಟಿ ತಮ್ಮ ಪಾರ್ಟಿಯ ಹೆಸರನ್ನ ಯಾಕೆ ಬೇಕು, ಅದಕ್ಕೆ ತಾವು ಅನುಷ್ಠರಾಗಿದ್ದೀರಾ ಅನ್ನುವಂಥದ್ದು ಒಂದು ಮೊದಲ ಪ್ರಶ್ನೆ. ಅವರಿಗೆ ಸಾಕಷ್ಟು ಜನ ಅವರ ಪೋಸ್ಟ್ಗಳಿಗೆ ರಿಯಾಕ್ಟ್ ಮಾಡಿ ಕೂಡ ಕೇಳ್ತಾ ಇದ್ದಾರೆ. ಜೊತೆಗೆ ಉಪಘಟಕ ಜೆ ಡಿ ಎಸ್ ಅನ್ನುವಂಥದ್ದು ಬಿಜೆಪಿಯ ಉಪಘಟಕವಾಗಿ ಮಾರ್ಪಡಬಹುದಲ್ವಾ, ಮಾರ್ಪಟ್ರೆ ಒಳ್ಳೇದೇ ಅಲ್ವಾ ಅನ್ನುವಂಥದ್ದು, ಅದಕ್ಕೆ ಕುಮಾರಸ್ವಾಮಿಗಳು ಓಪನ್ ಆಗಿದ್ದಾರೆ. ಮೂರನೇದಾಗಿ ಬಿಜೆಪಿ ಜೊತೆಗೆ ಮರ್ಜ್ ಆಗ್ಬಿಟ್ರೆ ಇನ್ನೂ ಒಳ್ಳೇದಲ್ವಾ, ಬಿಜೆಪಿಗೂ ಬಲ ಬಂದ ಹಾಗಾಗುತ್ತೆ, ಕುಮಾರಣ್ಣವ್ರಿಗೂ ಬಲ ಬಂದ ಹಾಗಾಗುತ್ತೆ, ಆರಾಮಾಗಿ ಅವರ ರಾಜಕೀಯ ಭವಿಷ್ಯ ಉದ್ಧಾರ ಆಗುತ್ತೆ ಅನ್ನುವಂಥದ್ದು ಮೂರನೇ ಪ್ರಶ್ನೆ. ನಾಲ್ಕೇ ನಾಲ್ಕನೇ ಪ್ರಶ್ನೆ, ಭಗವದ್ಗೀತೆಯನ್ನ ಪಠ್ಯವನ್ನಾಗಿ ಮಾಡಬೇಕು ಅಂತ ತಾವು ಹೇಳಿದ್ದೀರಾ, ವೆಲ್ ಅಂಡ್ ಗುಡ್, ಅದಕ್ಕೆ ಸ್ವಾಗತ. ಆದರೆ ಕುಮಾರಸ್ವಾಮಿಗಳೇ, ಇದೇ ಹೊತ್ತಿನಲ್ಲಿ ನೀವು ನಿಮ್ಮ ಪಕ್ಷದ ಒಂದು ಹೆಸರಿನಂತೆ ಇಸ್ಲಾಂ ಧರ್ಮದ ಧರ್ಮಗ್ರಂಥಗಳನ್ನು, ಕ್ರೈಸ್ತ ಧರ್ಮದ ಧರ್ಮಗ್ರಂಥಗಳನ್ನು, ಅಥವಾ ಸಿಖ್ ಧರ್ಮದ ಧರ್ಮಗ್ರಂಥಗಳನ್ನು, ಜೈನ ಧರ್ಮದ ಧರ್ಮಗ್ರಂಥಗಳನ್ನು ಅಥವಾ ಬೌದ್ಧ ಧರ್ಮದ ಧರ್ಮಗ್ರಂಥಗಳನ್ನು ಕೂಡ ಪಠ್ಯ ಮಾಡಲಿ, ಪಠ್ಯ ಮಾಡಬೇಕು ಅನ್ನುವಂಥ ಒತ್ತಾಯವನ್ನ, ಒತ್ತಾಸೆಯನ್ನ, ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ತಾವು ಬರೀತೀರಾ? ಬರೆಯೋ ಅಷ್ಟು ನೈತಿಕತೆ ನಿಮ್ಮಲ್ಲಿ ಉಳಿದಿದೆಯಾ? ಆ ಧೈರ್ಯ ನಿಮ್ಮಲ್ಲಿ ಉಳಿದಿದೆಯಾ ಅನ್ನುವಂಥದ್ದು ನಾಲ್ಕನೆಯ ಪ್ರಶ್ನೆ. ಕೊನೆಯ ಪ್ರಶ್ನೆ ವೀಕ್ಷಕರೇ, ಈಗಾಗಲೇ ಜಾತ್ಯತೀತ ಜನತಾ ದಳಕ್ಕೆ ಬಹಳ ಬೆನ್ನೆಲುಬಾಗಿದ್ದಂತಹ ಅಲ್ಪಸಂಖ್ಯಾತ ಮತಗಳು ಮತ್ತು ಮತದಾರರು ಮತ್ತು ನಾಯಕರು ಈಗ ಜೆ ಡಿ ಎಸ್ನಿಂದ ದೂರ ಹೋಗ್ಬಿಟ್ಟಿದ್ದಾರೆ. ಅವರನ್ನ ವಾಪಸ್ ಕರೆದುಕೊಂಡು ಬರಬೇಕು ಅಂತಂದ್ರೆ ಅದು ಈ ಸದ್ಯಕ್ಕೆ ಕುಮಾರಸ್ವಾಮಿಯವರ ಈ ದ್ವಿಮುಖ ನೀತಿಯ, ಅಂದ್ರೆ ಬಿಜೆಪಿಗೂ ಜೈ ಅನ್ನೋದು, ಈ ಕಡೆ ಅಲ್ಪಸಂಖ್ಯಾತರ ಪರವಾಗೂ ಇವಿ ಇದೀವಿ ಅನ್ನುವಂಥ ಮಾತನ್ನ ಹೇಳೋದ್ರಿಂದ ಯಾವುದೂ ಸಾಧ್ಯವಿಲ್ಲ. ಒಂದು ನಿಲುವನ್ನ ತೆಗೆದುಕೊಳ್ಳಿ, ಇಲ್ಲ ನಿಮ್ಮ ರಾಜಕೀಯ ಭವಿಷ್ಯವೇ ಮುಖ್ಯವಾಗಿತ್ತು ಅಂತಂದ್ರೆ ಖಂಡಿತ ನೀವು ಫ್ರೀ ಇದ್ದೀರಾ, ನೀವು ಸ್ವತಂತ್ರರಾಗಿದ್ದೀರಾ, ನೀವು ತಗೊಳ್ಳುವಂಥ ಯಾವುದೇ ತೀರ್ಮಾನಕ್ಕೆ ಎಲ್ಲರೂ ಕೂಡ ನಾವು ಶಭಾಷ್ಗಿರಿಯನ್ನ ಕೊಡ್ತೇವೆ. ಆದರೆ ದ್ವಂದ್ವ ನಿಲುವನ್ನ ಪಾಲಿಸಬೇಡಿ ಅನ್ನುವಂಥದ್ದು ರಾಜ್ಯದ ಜನರ ಒಂದು ಕಳಕಳಿಯ ಬೇಡಿಕೆಯಾಗಿದೆ. ಎಸ್ ವೀಕ್ಷಕರೇ, ಇದಾಗಿತ್ತು ಕುಮಾರಸ್ವಾಮಿಯವರ ದ್ವಂದ್ವ ರಾಜಕಾರಣ ನಿಲುವಿನ ಒಂದು ಎಕ್ಸ್ಪ್ಲೈನರ್. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್.